ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಇದೊಂದು ಶಾಕಿಂಗ್ ನ್ಯೂಸ್. ರಾಜ್ಯದ 12 ನದಿಗಳ ನೀರು ಕುಡಿಯಲು ಯೋಗ್ಯವಿಲ್ಲ. ಹೌದು, ರಾಜ್ಯದ ಪ್ರಮುಖ ನದಿಗಳು ಕುಡಿಯಲು ಯೋಗ್ಯವಿಲ್ಲ. ಇದನ್ನ ನಾವ್ ಹೇಳ್ತಿಲ್ಲ, ರಾಜ್ಯದ ಮಾಲಿನ್ಯ ನಿಯಂತ್ರಣ ಮಂಡಳಿ ಸೆಪ್ಟೆಂಬರ್ ರಂದು ವರದಿ ನೀಡಿದೆ. ಸೆಪ್ಟೆಂಬರ್ನಲ್ಲಿ ನಡೆಸಲಾದ ಪರೀಕ್ಷಾ ವರದಿಯಂತೆ 12 ನದಿಗಳ ಪೈಕಿ ಯಾವುದೇ ನದಿ ನೀರು ಕುಡಿಯಲು ಯೋಗ್ಯವಿಲ್ಲ ಮತ್ತು ಬಳಕೆ ಮಾಡಲಾಗದ ಪರಿಸ್ಥಿತಿಯಲ್ಲಿದೆ. ಬನ್ನಿ, ಯಾವ ಯಾವ ನದಿ ನೀರು ಕಳಪೆಯಾಗಿದೆ ಮತ್ತು ಕುಡಿಯಲು ಯೋಗ್ಯವಿಲ್ಲ ಎಂದು ನೋಡಿಕೊಂಡು ಬರೋಣ. ಡಿ ಶ್ರೇಣಿಯಲ್ಲಿ ಭೀಮಾ, ಕಾಗಿಣ, ಅರ್ಕಾವತಿ ನದಿ ನೀರು ಕುಡಿಯಲು ಯೋಗ್ಯವಿಲ್ಲ ಎಂದು ತಿಳಿದು ಬಂದಿದೆ. ಸಿ ಶ್ರೇಣಿಯಲ್ಲಿ ಲಕ್ಷ್ಮಣ ತೀರ್ಥ, ತುಂಗಾಭದ್ರಾ, ಶಿಂಷಾ, ಕಬಿನಿ, ಕಾವೇರಿ ನದಿಗಳ ನೀರು ಕುಡಿಯಲು ಯೋಗ್ಯವಿಲ್ಲ. ಈ ನದಿಗಳ ನೀರಿನಲ್ಲಿ ಆಮ್ಲಜನಕದ ಕೊರತೆ, ಬಯೋಕೆಮಿಕಲ್ ಆಕ್ಸಿಜನ್, ಕಾಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ಹೆಚ್ಚಿವೆ. ಬಿ ಶ್ರೇಣಿಯಲ್ಲಿ ನೇತ್ರಾವತಿ ನದಿ ನೀರು ಮಾತ್ರ ಬಿ ಶ್ರೇಣಿಗೆ ಸೇರಿದ್ದು ಗುಣಮಟ್ಟವನ್ನು ಹೊಂದಿದೆ. ಈ ನೀರು ಸ್ನಾನ ಅಥವಾ ಗೃಹ ಬಳಕೆಗೆ ಮಾತ್ರ ಉಪಯೋಗಿಸಬಹುದು ಎಂದು ತಿಳಿಸಲಾಗಿದೆ. 12 ನದಿಗಳ ನೀರಿನಲ್ಲಿ ಯಾವುದೇ ನದಿ ನೀರು ಎ ಶ್ರೇಣಿಗೆ ಸೇರಿಲ್ಲ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡಿ Karunadu Times digital media. Video like ಮಾಡಿ, ಶೇರ್ ಮಾಡಿ.